ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಮುಂಬರುವಂತಹ ಒಂದು 2026ರ KSET ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಅಂತಕ್ಕಂಥದ್ದು ಇಂದಿನ ಪತ್ರಿಕೆಯಲ್ಲಿ ಪ್ರಕಟ ಆಗಿದೆ ಸ್ನೇಹಿತರೆ. ಸೊ ತಮಗೆಲ್ಲ ಗೊತ್ತಿರುವಂತೆ ಅಕ್ಟೋಬರ್ 18ಕ್ಕೆ ಎಕ್ಸಾಮ್ ಡೇಟನ್ನು ಕೂಡ ಆಲ್ರೆಡಿ KEA ಪ್ರಕಟ ಮಾಡಿದೆ. ಸೊ ಇವಾಗ ಇಲ್ಲಿ ಏನು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನು ನೋಡ್ತಾ ಬರೋಣ. ಆಧಾರ್ ಆಧಾರಿತ ದೃಢೀಕರಣ ಸೊ ಕಡ್ಡಾಯ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಸೊ ತಮಗೆಲ್ಲ ಗೊತ್ತಿರುವಂತೆ ಆಲ್ರೆಡಿ 708 ಏನು KEA already notification ಮಾಡಿತ್ತು, ಅದರಲ್ಲೇ ತಿಳಿಸಿದ್ದಾರೆ. ಸೊ ಆಧಾರ್ ಕಾರ್ಡ್ ಅಂತಕ್ಕಂಥದ್ದು ಕಡ್ಡಾಯವಾಗಿ ಬೇಕು ಅಂತೇಳಿ. ಸೊ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಧಿಕೃತವಾಗಿ KSET ಅಧಿಸೂಚನೆ ಬಿಡುಗಡೆ ಮಾಡಿದ್ದು, ಈ ಬಾರಿ ಅರ್ಜಿ ಪ್ರಕ್ರಿಯೆಯಲ್ಲಿ ಒಂದು ಪ್ರಮುಖ ಬದಲಾವಣೆ ಮಾಡಲಾಗಿದೆ. ಎಲ್ಲ ಅಭ್ಯರ್ಥಿಗಳಿಗೆ ಆಧಾರ್ ಆಧಾರಿತ ದೃಢೀಕರಣ ಕಡ್ಡಾಯ ಮಾಡಲಾಗಿದೆ. ಇದರ ಉದ್ದೇಶ ನಕಲಿ ಅಭ್ಯರ್ಥಿಗಳನ್ನ ತಡೆಯುವುದು ಮತ್ತು ಪರೀಕ್ಷಾ ಪ್ರಕ್ರಿಯೆಯನ್ನು ಪಾರದರ್ಶಕವಾಗಿಡುವುದಾಗಿದೆ. ಸೊ ಅಭ್ಯರ್ಥಿಯ ಗುರುತನ್ನು ಒಂದು ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಡೇಟಾಬೇಸ್ನೊಂದಿಗೆ ಪರಿಶೀಲಿಸುವ ವಿಧಾನವೇ ಆಧಾರ್ ದೃಢೀಕರಣ. ಸೊ 2026ರ KSET ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಅಭ್ಯರ್ಥಿಯ ಹೆಸರು ಮತ್ತು ಜನ್ಮ ದಿನಾಂಕವು ಆಧಾರ್ ಕಾರ್ಡ್ ಮಾಹಿತಿಗೆ ಸರಿಯಾಗಿ ಹೊಂದಾಣಿಕೆಯಾಗಬೇಕು. OTP ಪಡೆಯಲು ಆಧಾರ್ ಕಾರ್ಡ್ಗೆ ಸಕ್ರಿಯ ಮೊಬೈಲ್ ಸಂಖ್ಯೆ ಲಿಂಕ್ ಆಗಿರಬೇಕು. ಯಾವುದೇ ಅಭ್ಯರ್ಥಿಯ ಆಧಾರ್ ಕಾರ್ಡ್ ಮತ್ತು SSLC ಅಂಕಪಟ್ಟಿಯಲ್ಲಿ ವ್ಯತ್ಯಾಸ ಇದ್ದರೆ ಅರ್ಜಿ ಸಲ್ಲಿಸುವ ಮೊದಲು ಸಮೀಪದ ಒಂದು ಆಧಾರ್ ಕಾರ್ಡ್ ತಿದ್ದುಪಡಿ ಕೇಂದ್ರದಲ್ಲಿ ನೀವು ಸರಿಪಡಿಸ್ಕೋಬೇಕು ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಕಡ್ಡಾಯವಾಗಿ ಈ ಬಾರಿ ಏನಪ್ಪ ಅಂತಂದರೆ ಈ SSLC ಅದೇ ರೀತಿಯಾಗಿ ಆಧಾರ್ ಕಾರ್ಡ್ನಲ್ಲಿ ಹೆಸರು ಅಂತಕ್ಕಂಥದ್ದು ಮ್ಯಾಚ್ ಆಗಬೇಕು ಸ್ನೇಹಿತರೆ. ಹಾಗೇನಾದರೂ ಆಗಲಿಲ್ಲ ಅಂತಂದರೆ ನಿಮ್ಮ ಅಭ್ಯರ್ಥಿತನವನ್ನು ಅಥವಾ ಅರ್ಜಿಯನ್ನು ತಿರಸ್ಕಾರ ಮಾಡಲಾಗುವುದು ಅಂತೇಳಿ ತಿಳಿಸ್ತಾ ಇದ್ದಾರೆ. ಇನ್ನೂ ಕೂಡ ಸಮಯವಿದೆ, ಇನ್ನೂ ಅರ್ಜಿ ಅಂತಕ್ಕಂಥದ್ದು ಆರಂಭವಾಗಿಲ್ಲ. ನಿಮ್ಮದು ಆ ರೀತಿಯಾಗಿ ಏನಾದರೂ ತಿದ್ದುಪಡಿ ಇತ್ತು ಅಂತಂದರೆ ಇವಾಗಲೇ ನೀವು ಅದನ್ನು ಕ್ಲಿಯರ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಆಲ್ಮೋಸ್ಟ್ ಅಕ್ಟೋಬರ್ 18ಕ್ಕೆ ಎಕ್ಸಾಮ್ ಅಂತಂದರೂ ಕೂಡ ಅದರ ಮುಂಚಿತವಾಗಿ ಒಂದು 2 ತಿಂಗಳ ಮುಂಚೆ ಏನಾಗ್ತದೆ ಅಂದ್ರೆ ಅಧಿಸೂಚನೆ ಅಂತಕ್ಕಂಥದ್ದು ಬರ್ತದೆ. ಅವಾಗ ನೀವು ಒಂದು ಓಡಾಡೋಕ್ಕಿಂತ ಇವಾಗಲೇ ನೀವು ಇದನ್ನು ಕ್ಲಿಯರ್ ಮಾಡ್ಕೊಂಡ್ರಿ ಅಂತಂದರೆ ಮುಂದೆ ನಿಮಗೆ ಸಹಾಯ ಆಗ್ತದೆ ಸ್ನೇಹಿತರೆ, ಓಕೆನಾ? ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.